ನಮಸ್ಕಾರ ರೀ, ಬರ್ರಿ. ಇವತ್ತು ಹೊಸ ಕಲೆಕ್ಷನ್ ತೊಗೊಂಬಂದನು. ಯಾವ ಸಾಡಿ ಹೊಸ ತೊಗೊಂಬಂದನು ನೋಡೋಣ ಬರ್ರಿ. ಇವತ್ತು ನೋಡ್ರಿ, ಈ ಸಾಡಿ ಈ ಟೈಪ್ ಐತಿ ನೋಡ್ರಿ ಸಾಡಿ. ಇದು ಅದಾವ್ರಿ ಸಾಡಿ. ಇದ್ರಾಗ ಪಾರ್ಟಿ ವೇರ್ ಅದಾವ್ರಿ. ಪಾರ್ಟಿ ವೇರ್ ನೀವು ಡೈಲಿ ಉಟ್ಕೋಕು ನಡಿತೈತಿ. ಪಾರ್ಟಿ ವೇರ್ ಯಾವಾಗ ಉಟ್ಕೋಕು ನಡಿತಾವ್ರಿ. ಇದು ಅದಾವ್ರಿ ಸಾಡಿ, ಮಸ್ತ್ ಅದಾವ್ರಿ. ಹಿಂಗೆ ಸ್ಟೋನ್ ವರ್ಕ್ ಬಂದೈತ್ರಿ ಅದಕ್ಕೆ. ಸಿಂಪಲ್ ಆ್ಯಂಡ್ ಗ್ರ್ಯಾಂಡ್ ಸಾಡಿ ಅದಾವ್ರಿ. ಒಂದು ಓಪನ್ ಮಾಡಿದ್ದೈತ್ರಿ. ಆ ಕಲರ್ ನಿಮ್ಗೆ ನಾ ತೋರಿಸ್ತೇನೆ ರೀ. ಓಪನ್ ಮಾಡಿದ್ದೈತಿ. ಇದ್ರಾಗ ಕಲರ್ ನೋಡ್ರಿ, ಇದೊಂದು ಕಲರ್ ಐತ್ರಿ. ಎಷ್ಟು ಚಂದ ಐತಿ ನೋಡ್ರಿ. ಇದು ರಾಮ ಗ್ರೀನ್ ಕಲರ್ ಐತ್ರಿ ಅದ. ಇದು ಪಿಂಕ್ ಐತ್ರಿ. ಇದ ರೇಟ 850 ರೂಪಾಯಿ ರೇಟ್ ಐತ್ರಿ ಅದ. ಇದ್ರಾಗ ಕಲರ್ ಅದ ನೋಡ್ರಿ. ಇದು ನೋಡ್ರಿ, ಎಷ್ಟು ಮಸ್ತ್ ಐತ್ರಿ ಕಲರ. ಭಾರಿ ಅದಾವ್ರಿ ಎಲ್ಲ ಸಾಡಿ ಮಸ್ತ್ ಅದಾವ್ರಿ. ಇದು ನೋಡ್ರಿ, ಚಾಕ್ಲೇಟ್ ಅಂತೂ ಮಸ್ತ್ ಐತಿ ನೋಡ್ರಿ. ಅದಕ್ಕೆ ಬಾರ್ಡರ್ ಭಾರಿ ಮಸ್ತ್ ಐತಿ ಚಾಕ್ಲೇಟ್. ಇದಕ್ಕೆ ಬಾರ್ಡರ್ ಫುಲ್ ಬಂದೈತ್ರಿ. ಈಗ ಒಂದು ಸಾಡಿ ಓಪನ್ ಮಾಡಿದ್ದೈತಿ ನಿಮ್ಗೆ. ನಾನು ಓಪನ್ ಮಾಡಿದ್ದೆ ತೋರಿಸ್ತಾನೆ ಸಾಡಿ. ಇದ್ರಾಗ ಇಷ್ಟು ಕಲರ್ ಅದ ನೋಡ್ರಿ. ಇದು ನೋಡ್ರಿ, ರೆಡ್ ಕಲರ್ ಭಾರಿ ಐತಿ ನೋಡ್ರಿ. ಇದು ಕಲರ ಕೆಂಪ ಮಸ್ತ್ ಐತ್ರಿ ನೋಡ್ರಿ. ಇಷ್ಟ್ರಾಗ 5 ಕಲರ್ ಅದಾವ್ರಿ. ಈಗ ನಾ ಒಂದು ಸಾಡಿ ಓಪನ್ ಮಾಡಿದ್ದೈತ್ರಿ. ನಾನು ನಿಮಗೆ ತೋರಿಸ್ತೇನೆ ರೀ ಹೆಂಗೈತಿ. ಬ್ಲೌಸ್ ಪೀಸ ಹೊರಗೆ ಬರ್ತದೆ. ಇದ್ರಾಗಿಂದ ಬ್ಲೌಸ್ ಪೀಸ್ ತೆಗದೇನ್ರಿ ನಾನು. ಬ್ಲೌಸ ಕಟ್ ಮಾಡಿ ಹೊಲಿಬೇಕಂತ ಹೇಳಿ. ಇದು ನನಗೆ ತೊಗೊಂಡನ್ರಿ ನಾನು ಈ ಸಾಡಿ. ನೋಡ್ರಿ ಹೆಂಗೆ ಅನಿಸ್ತೈತಿ ಸಾಡಿ. ಮಸ್ತ್ ಐತ್ರಿ, ಪ್ಲೇನ್ ಐತಿ. ಈ ಟೈಪ್ ಹಿಂಗೆ ಸ್ಟೋನ್ ವರ್ಕ್ ಬಂದಾವು, ಮಸ್ತ್ ಕಾಣಿಸ್ತೈತ್ರಿ. ಮಸ್ತ್ ಐತ್ರಿ ಸಾಡಿ, ಮಸ್ತ್ ಐತ್ರಿ ಸಾಡಿ ನೋಡ್ರಿ. ಈ ಟೈಪ್ ಐತಿ ನೋಡ್ರಿ ಇದ ಕಲರ. ಭಾರಿ ಅದಾವ್ರಿ ಸಾಡಿ, ಮಿದು ಅದಾವ್ರಿ. ಈ ಟೈಪ ನೋಡ್ರಿ ಹಿಂಗೆ ಐತ್ರಿ. ಪ್ಲೇನ್ ಬರ್ತೈತ್ರಿ, ಬಾರ್ಡ್ರ ಸ್ಟೋನ್ ವರ್ಕ್ ಬರ್ತೈತಿ. ಹಿಂಗೆ ಫುಲ್ ಎಲ್ಲ ಸ್ಟೋನ್ ವರ್ಕ ಬರ್ತೈತ್ರಿ. ಬಾರ್ಡ್ರ್ ಅಷ್ಟೆ. ಸಿಂಪಲ್ ಆ್ಯಂಡ್ ಗ್ರ್ಯಾಂಡ್ ಸಾಡಿ ಅದಾವ್ರಿ. ಮಿದು ಅದಾವ್ರಿ. ಬೇಕಾದಂಗೆ ಉಟ್ಕೋಬೋದು, ಬೇಕಾದಂಗೆ ವಾಷಬಲ್ ಅದಾವ್ರಿ, ಒಗ್ದು ಹಾಕ್ಬೋದು ರೀ. ಇವ 850 ರೂಪಾಯಿ ರೇಟ್ ರೀ ಇದ. ಇದ್ರಾಗ ಇಷ್ಟು ಕಲರ್ ಅದಾವ್ರಿ ನೋಡ್ರಿ. 5 ಕಲರ್ ಅದಾವ್ರಿ ಇದ್ರಾಗ. ಈಗ ಯಾವ್ದಾರ ಕಲರ್ ಇದ್ರಾಗ ಇಷ್ಟ ಆಗಿತ್ತಂದ್ರೆ ಸ್ಕ್ರೀನ್ಶಾಟ್ ಇಡ್ರಿ. ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ವಾಟ್ಸಪ್ ಮಾಡಿರಿ ನನಗೆ. ನೀವು ವಾಟ್ಸಪ್ ಮಾಡ್ರಿ ಅಂದ್ರೆ ನಾನು ನಿಮ್ಗೆ ಕೊರಿಯರ್ ಮಾಡಿ ನಾ ಕಳಿಸ್ತೇನೆ ರೀ. ಆನ್ಲೈನ್ ಪೇಮೆಂಟ್ ಇರ್ತೈತೆ ರೀ, ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ. ಇವೆಲ್ಲ ಯಾವ ಬೇಕಾವ ನೀವು ಇದು ಮಾಡಿರಿ. ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಆದಷ್ಟು ಜನ ನಮ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಚಾನಲ. ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಎಲ್ಲ ಆದಷ್ಟು ಸಪೋರ್ಟ್ ಮಾಡತ್ತೀರಿ, ಇನ್ನೂ ಅಷ್ಟು ನಮ್ಗೆ ಸಪೋರ್ಟ್ ಮಾಡಿರಿ ಎಲ್ಲರೂ. ನಮ್ಗೆ ಸಹಾಯ ಆಕೈತ್ರಿ. ನೋಡಿರಿ, ನಿಮ್ಗೆ ಯಾವ್ದಾರು ಸಾರಿ ಬೇಕಂದ್ರೆ ನಮ್ಗೆ ಸ್ಕ್ರೀನ್ಶಾಟ್ ಹೊಡೆದು ಕಳಿಸ್ರಿ. ಇನ್ನೂ ಸಾಡಿ ಅದಾವ್ರಿ, ತೋರಿಸ್ತೇನೆ ನಿಮ್ಗೆ. ಇದು ನೋಡಿರಿ, ಡೈಲಿ ವೇರ್ ಸಾಡಿ ಅದಾವ್ರಿ ಇದ್ರಾಗ.
ಜಸ್ಟ್ ಜಸ್ಟ್ ಒಯ್ಯಾಕೆ ಬಂದಿರ್ರಿ. ಈಗ ಎಲ್ಲ ಓಪನ್ ಅದ ಸಾಡಿ, ತೋರಿಸ್ತೇನೆ ರೀ ನಿಮ್ಗೆ. ನೋಡಿರಿ, ಭಾಳ ಏನಿಲ್ಲ ರೀ, 500 ರೂಪಾಯಿ ರೇಟ್ ಅದಾವ್ರಿ ಇವ. ಇದ್ರಾಗನು 6 ಕಲರ್ ಅದಾವ್ರಿ ಇದ್ರಾಗ. 500 ರೂಪಾಯಿ ರೇಟ್ ರೀ ಇದು. ಇನ್ನೊಂದು ಕಲರ್ ನೋಡ್ರಿ, ಇದ್ರಾಗ ಇಷ್ಟು ಕಲರ್ ಅದಾವ್ರಿ. ಇವ 500 ರೂಪಾಯಿ ರೇಟ್ ರೀ. ಈ ಟೈಪ ಬರ್ತಾವ ನೋಡ್ರಿ ಇವ. ಕ್ಯಾಟ್ಲಾಗ್ ಐತಿದ್ದ ಫೋಟೋ. ಈ ಟೈಪ್ ಬರ್ತಾವ್ರಿ ಇವ ಸಾಡಿಗಳು. ಮಸ್ತ್ ಅದಾವ್ರಿ ಸಾಡಿ. ಪಾರ್ಟಿ ವೇರ್ ಅದಾವ, ಡೈಲಿ ವೇರು, ಮುಗ್ದು ಮೆದು ಅದಾವ್ರಿ, ಮಸ್ತ್ ಅದಾವ್ರಿ ಸಾಡಿ ಇವ. 500 ರೂಪಾಯಿ ರೇಟ್ ರೀ. ಇದೆಲ್ಲ ಬಾರ್ಡ್ರ ಈ ಟೈಪ್ ಬರ್ತೈತ್ರಿ ಇದಕ್ಕೆ. ಹಿಂಗೆಲ್ಲ ಜರಿ ಬರ್ತಾವ್ರಿ ಇವ. ಇದು ನೋಡ್ರಿ, ಈ ಟೈಪ ಮಿಂಚು ಬರ್ತೈತ್ರಿ ಇದು. ದಡಿ ಇದೊಂದು ಮಸ್ತ್ ಐತ್ರಿ. ಬ್ಲೌಸ್ ಪೀಸ್ ಐತಿ ಇದಕ್ಕೆ ಎಲ್ಲ. 500 ರೂಪಾಯಿ ರೇಟ್ ನೋಡ್ರಿ. ಎಲ್ಲ ಕಲರ್ ಮಸ್ತ್ ಅದ ನೋಡ್ರಿ. ಪಿಂಕ್ ಎಷ್ಟು ಚಂದ ಐತಿ ನೋಡ್ರಿ, ಪಿಂಕ ಕಲರ ಮಸ್ತ್ ಐತ್ರಿ. ಎಲ್ಲ ಚಂದ ಅದಾವ ರೀ. ಬಾಂಧನಿ ಟೈಪ್ ಅದಾವ ರೀ. ರೀ ಭಾರಿ ಐತ್ರಿ, ಮೆದು ಐತ್ರಿ ಸಾಡಿ. ಡೈಲಿ ಇಟ್ಕೋಕು ನಡಿತಾವ ನಿಮ್ಗೆ. ಹಂಗೆ ಸಿಂಪಲ್ ಫಂಕ್ಷನ್ಗೆ ಎಲ್ಲರ ದೇವ್ರಿಗೆ ಗುಡಿಗೆ ಹಿಂಗೆ ಹೊಂಟ್ರೆ ಅಷ್ಟು ನಡಿತಾವೆ ರೀ. ನೋಡ್ರಿ, ಇದು ಹಸ್ರು ಕಲರ್ ಭಾರಿ ಐತ್ರಿ. 500 ರೂಪಾಯಿ ರೇಟ್ ನೋಡ್ರಿ ಅದ. ಎಲ್ಲ ಕಲರ್ ಮಸ್ತ್ ಅದಾವ ರೀ. ಇದ್ರಾಗ ಯಾವ್ದಾರ ನಿಮ್ಗೆ ಬೇಕಂದ್ರೆ ಸ್ಕ್ರೀನ್ಶಾಟ್ ಹೊಡ್ರಿ, ನಂಗೆ ವಾಟ್ಸಪ್ ಮಾಡಿರಿ, ನಾನು ನಿಮ್ಗೆ ಕೊರಿಯರ್ ಮಾಡಿ ಕಳಿಸ್ತೇನೆ ರೀ. ರೇಟ 500 ರೂಪಾಯಿ ರೇಟ್ ನೋಡಿರಿ. ಇವ ಇಷ್ಟು ಕಲರ್ ಅದ, 6 ಕಲರ್ ಅದಾರ ಇದ್ರಾಗ. ಒಂದೊಂದು ಕಲರ್ಕ ಎರಡೆರಡು ಪೀಸ್ ಅದಾರ ಇದ್ರಾಗ. ಯಾರೇ ಹಂಗೆ ಜೋಡಿ ಮೇಲೆ ತೊಗೊಳೋದಾದ್ರೆ ಒಂದೊಂದು ಪೀಸ್ಗೆ ಎರಡೆರಡು ಕಲರ್ ಅದಾವು. ಇಬ್ಬರು ತೊಗೊಳೋದಾದ್ರೂ ಒಂದೇ ಸೇಮ್ ಕಲರನ್ನು ಸಿಗ್ತಾವ್ರಿ. ನೀವು ಪಟ ಪಟ ಬುಕ್ಕಿಂಗ್ ಮಾಡ್ಕೊರಿ. ನನಗೆ ಆಫ್ಲೈನ್ದಾಗು ನಂಗೆ ಜಾಸ್ತಿ ಇಲ್ಲಿ ಮಾರ್ತಾವ್ರಿ. ಪಟ್ ಪಟ ನೀವು ಬುಕ್ ಮಾಡಿರಿ ಸಾಡಿಗಳ. ಇನ್ನು ನಾನು ಡ್ರೆಸ್ ತಂದೇನ್ರಿ, ಡ್ರೆಸ್ ತೋರಿಸ್ತೇನೆ, ಡ್ರೆಸ್ ಕಲೆಕ್ಷನ್ ಇವತ್ತು. ಇವು ನೋಡ್ರಿ, ಡ್ರೆಸ್ ಸೆಟ್ ಅದಾವ ರೀ ಇವು ಡ್ರೆಸ್. ಈ ಟೈಪ್ ಬರ್ತಾವ ಡ್ರೆಸ್. ಒಂದು ಪೀಸ ಓಪನ್ ಮಾಡಿ ತೋರಿಸ್ತೇನೆ ರೀ. ನೋಡಿ, ಗ್ರ್ಯಾಂಡ್ ಅದಾವು, ಗ್ರ್ಯಾಂಡ್ ಡ್ರೆಸ್ ಅದಾವು. ಕ್ವಾಲಿಟಿ ಮತ್ತು ಭಾರಿ ಅದಾವ ರೀ, ಮಸ್ತ್ ಅದಾವು. ಈ ಟೈಪ್ ಅಸ್ತರನು ಐತಿ, ಭಾರಿ ಅದಾವ ರೀ ಇವೆಲ್ಲ. ನೋಡ್ರಿ, ಹಿಂಗೆ ಬಟನ್ ಹಚ್ಚಾರ್ರಿ ಎಲ್ಲ. ಸ್ಲೀವ ಉದ್ದ ತೊಳದಾವ್ರಿ. ಪ್ಯಾಂಟ ಸ್ಟ್ರೇಟ್ ಪ್ಯಾಂಟ್ ಬರ್ತೈತಿ, ಪ್ಯಾಂಟ್ ಸ್ಟ್ರೇಟ್ ಪ್ಯಾಂಟ್ ಐತಿ. ಇದು ವೇಲ್ ಐತ್ರಿ ಇದು. ಇದ್ರಾಗ ಕಲರ್ ಅದಾವು. ನಾನು ನಿಮಗೆ ಕಲರ್ ತೋರಿಸ್ತೇನೆ ರೀ ಈಗ. ಕಾಲರ್ ನೆಕ್ ಐತ್ರಿ ಇದಕ್ಕೆ. ಇದು ರೇಟ 1300 ರೂಪಾಯಿ ರೇಟ್ ಐತ್ರಿ ಇದಕ್ಕೆ.
ನೋಡ್ರಿ, ಇದ್ರಾಗ ಕಲರ್ ಅದಾವು ನೋಡ್ರಿ. ಇದೊಂದು ಕಲರ್ ಕ್ಯಾಟ್ಲಾಗ್ ತೋರಿಸ್ತೇನೆ ರೀ ನಿಮಗೆ. ಎಲ್ಲ ಓಪನ್ ಮಾಡಿ ತೋರ್ಸೋಕ್ಕಾಗಂಗಿಲ್ಲ ರೀ. ಕ್ಯಾಟ್ಲಾಗ್ ಐತಿ, ಕ್ಯಾಟ್ಲಾಗ್ ತೋರಿಸ್ತೇನೆ ನಿಮ್ಗೆ. ಇವಾಗ XL M size ಅದಾವ ರೀ. ಎಮ್ ಸೈಜು, XL ಈ ಟೈಪ್ ಅದಾವು. ಈ ಕಲರ್ ಅಂತೂ ಮಸ್ತ್ ಅದಾವ ರೀ ಎಲ್ಲ ಕಲರ. ನಿಮಗೆ ಯಾವ್ದಾರ ಡ್ರೆಸ್ ಸೆಟ್ ಬೇಕಂದ್ರೂ ನಿಮಗೆ ಕೊರಿಯರ್ ಮಾಡ್ತೇನೆ ರೀ ನಾನು. ಸ್ಕ್ರೀನ್ಶಾಟ್ ಹೊಡೆದ ಫೋಟೋ ಕಳಿಸ್ರಿ ನನಗೆ. ಈಗ ಕ್ಯಾಟ್ಲಾಗ್ ತೋರಿಸ್ತೇನೆ ರೀ. ಇದೊಂದು ಕಲರ್ ಐತ್ರಿ. ಇವ ರೇಟ 1300 ರೂಪಾಯಿ ರೇಟ್ ಅದಾವ ರೀ. ನೋಡಿ, ಒಂದೊಂದು ಸೆಟ್ಟದ್ದು ಒಂದೊಂದು ಫೋಟೋ ತೋರಿಸ್ತೇನೆ ರೀ. ಇದು ನೋಡ್ರಿ, ಈ ಟೈಪ್ ಐತ್ರಿ ಇದು. ಇದು ಈ ಕಲರ್ ಬರ್ತೈತಿ ನೋಡ್ರಿ. ಇದು ನೋಡ್ರಿ, ಮೆಹಂದಿ ಕಲರ್ ಐತಿ, ಡಾರ್ಕ್ ಮೆಹಂದಿ. ಇದು ಈ ಕಲರ್ ಬರ್ತೈತಿ. ನಿಮ್ಗೆ ನಂಗೆ ವಾಟ್ಸಪ್ ಮಾಡಿರಿ, ಹೇಳ್ರಿ. ನೋಡ್ರಿ, ನಾ ಓಪನ್ ಮಾಡಿದ್ದೇನ್ರಲ್ಲ, ಈ ಪೀಸ್ ಐತ್ರಿ ಇದು ಓಪನ್ ಮಾಡಿದ್ದ. ಇದು ನೋಡ್ರಿ, ಇದು ಲೈಟ್ ಮೆಹಂದಿ ಕಲರ್ ಐತಿ. ಇದು ಪರ್ಪಲ್ ಕಲರ್ ಐತಿ ನೋಡ್ರಿ. ಇದು ಪರ್ಪಲ್ ಕಲರ್ ಐತಿ. 1300 ರೂಪಾಯಿ ರೇಟ್ ರೀ. ಇದು ಆಕಾಶ ನೀಲಿ ಐತಿ, ಲೈಟ್ ಕಲರ್ ಐತಿ. ಇದು ಡಾರ್ಕ್ ರಾಮ ಗ್ರೀನ್ ಕಲರ್ ಇದೈತಿ. ಇದು ಡಾರ್ಕ್ ಐತಿ. ಇದೊಂದು ಕಲರ್ ನೋಡ್ರಿ. ಇದು ಯಾವ ಕಲರ್ ಅಂತಾರೋ ಇದೊಂದು, ಇದು ಸೇಮ್ ಈ ಕಲರ್ ಐತ್ರಿ. ಎಲ್ಲ ಸೆಟ್ ಈ ಟೈಪ್ ಬರ್ತಾವ ನೋಡ್ರಿ. ಎಲ್ಲ ಕಲರು ಮಸ್ತ್ ಅದಾವ ರೀ. ಯಾವ್ದಾರ ಬೇಕಂದ್ರೆ ಸ್ಕ್ರೀನ್ಶಾಟ್ ಹೊಡ್ರಿ, ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ವಾಟ್ಸಪ್ ಮಾಡಿರಿ. ನೋಡ್ರಿ, ಸೆಟ್ ಮಸ್ತ್ ಅದಾವ ರೀ. ರೇಟ್ 1300 ರೂಪಾಯಿ ಅದಾವು. ಇವ 500 ರೂಪಾಯಿ ನೋಡ್ರಿ. ಈ ಸಾಡಿ 500 ರೂಪಾಯಿ ರೀ. ಡೈಲಿ ವೇರ್ದು ಅದಾವು, ಮಸ್ತ್ ಅದಾವ, ಮೆದು ಅದಾವು. 500 ರೂಪಾಯಿ ರೀ ಇವ. ಈ ಸಾಡಿ 850 ರೂಪಾಯಿ ನೋಡಿ. ಪಾರ್ಟಿ ವೇರ್ ಅದಾವ ಇವ. ಸಾಡಿ ಗ್ರ್ಯಾಂಡ್ ಅದಾವ ರೀ, ಮಸ್ತ್ ಅದಾವು, ಮೆದು ಅದಾವ ರೀ ಸಾಡಿ. ನಿಮ್ಗೆ ಯಾವ್ದಾರು ಬೇಕಂದ್ರೆ ಸ್ಕ್ರೀನ್ಶಾಟ್ ಹೊಡ್ರಿ. ಇವ 850 ರೂಪಾಯಿ ರೇಟ್ ರೀ. ಈ ಸಾಡಿ ಡೈಲಿ ವೇರ್ ಸಾಡಿ 500 ರೂಪಾಯಿ ರೇಟ್ ರೀ. ಇವ ಡ್ರೆಸ್ ಸೆಟ್ 1300 ರೂಪಾಯಿ, 1300 ರೂಪಾಯಿ ರೀ. ಈ ಡ್ರೆಸ್ 1300 ರೂಪಾಯಿ ಅದಾವ ರೀ. ಕ್ವಾಲಿಟಿ ಮಾತ್ರ ಸೂಪರ್ ಅದಾವ ರೀ. ಎಲ್ಲರೂ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಆದಷ್ಟು ನಮ್ಮ ವಿಡಿಯೋ ಎಲ್ಲರೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮಸ್ಕಾರ ರೀ.